Hi kids, welcome to learning. ಇವತ್ತು ನಾವು ಕಾಗುಣಿತನ ಸುಲಭವಾಗಿ ಬರೆಯೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಹಾಗೆ ಅದರ ಜೊತೆಗೆ ಕಾಗುಣಿತದ ಅಕ್ಷರಗಳಿಗೆ english ಅಕ್ಷರಗಳನ್ನ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ನೀವೆಲ್ಲ ಹಿಂದಿನ ವಿಡಿಯೋದಲ್ಲಿ ಕಾಗುಣಿತ ನೋಡಿರ್ಬೋದು, ಹಾಗೆ ಕಲ್ತಿರ್ಬೋದು. ಇದು ಅದಕ್ಕಿಂತ ಸರಳವಾಗಿ ಅಂದರೆ ಸುಲಭವಾಗಿ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿ ಇದೆ, ಗಮನ ಇಟ್ಟು ಕೇಳಿ. ಇವತ್ತು ನಾವು ಮೊದಲನೇದಾಗಿ ಕ ಅಕ್ಷರದ ಕಾಗುಣಿತ ಹೇಗೆ ಬರೆಯೋದು ನೋಡೋಣ. ಕ ಕ ಕಿ ಕಿ ಕು ಕು ಕೃ ಕೆ ಕೆ ಕೈ ಕೊ ಕೋ ಕೌ ಕಂ ಕಹ. ಈ ಕಕ್ಕ ಕಿಕ್ಕಿಲಿ ಏನಂದರೆ ವ್ಯಂಜನಗಳಿಗೆ ಸ್ವರಗಳು ಸೇರಿ ಆಗಿರುವಂಥದ್ದು. ಹಾಗಾದರೆ ಈ ಕಾಗುಣಿತ ಅಕ್ಷರಗಳನ್ನ ಇನ್ನೂ ಸುಲಭವಾಗಿ ಹೇಗೆ ಕಲಿಯೋದು ಅನ್ನೋದು ನೋಡೋಣ. ಮೊದಲನೇದಾಗಿ ಕ ಪ್ಲಸ್ ಆ ಕ. ಇದು ಕ ಅನ್ನೋದು ವ್ಯಂಜನ, ಅದಕ್ಕೆ ಸ್ವರ ಆ ಸೇರಿ ಕ ಗುಣಿತ ಅಕ್ಷರ ಆಗಿದೆ. ವ್ಯಂಜನಕ್ಕೆ ಸ್ವರ ಸೇರಿ ಗುಣಿತ ಅಕ್ಷರ ಆಗಿದೆ. ಕಗೆ ಕೆ, ಹಾಗೆ ಆಗೆ ಎ. ಸೊ ಕ ಬರೆಯೋದಕ್ಕೆ ಕೆ ಎ. ನೆಕ್ಸ್ಟ್ ಹಾಗೆ ಕ ಪ್ಲಸ್ ಎರಡನೇ ಸ್ವರ ಯಾವುದು? ಆ. ವೆರಿ ಗುಡ್. ಕ ಪ್ಲಸ್ ಆ ಸೇರಿ ಕ ಆಗಿದೆ. ಇದಕ್ಕೆ ಕಗೆ ಕೆ, ಹಾಗೆ ಆಗೆ ಡಬಲ್ ಎ, ಕೆಲವು ಕಡೆ ಸಿಂಗಲ್ ಎ, ಕೆಲವು ಕಡೆ ಡಬಲ್ ಎ. ಹಾಗಾದರೆ ಕ ಅಕ್ಷರಕ್ಕೆ ಕೆ ಡಬಲ್ ಎ. ನೆಕ್ಸ್ಟ್ ಕಿ ಅಕ್ಷರ ಹೇಗೆ ಬರೆಯೋದು ನೋಡೋಣ. ಕ ಪ್ಲಸ್ ಇ ಕಿ. ಇದಕ್ಕೆ ಕಗೆ ಕೆ, ಇಗೆ I. So ಎರಡು ಸೇರಿಸಿ K I K I ಕಿ. ನೆಕ್ಸ್ಟ್ ಕ ಪ್ಲಸ್ ಇ ಕಿ. ಇದು ದೀರ್ಘಾಕ್ಷರ ಕಿ. ಕಗೆ ಕೆ, ಇಗೆ ಡಬಲ್ ಇ, ಕಿಗೆ ಕೆ ಡಬಲ್ ಇ ಕಿ. ನೆಕ್ಸ್ಟ್ ಕ ಪ್ಲಸ್ ಉ. ಕಗೆ ಉ ಸ್ವರ ಸೇರಿದ್ರೆ ಕಾ ಕೊಂಬು ಕು ಆಗುತ್ತೆ. ಕಗೆ ಕೆ, ಉಗೆ ಯು, ಹಾಗೆ ಕೂಗೆ ಎರಡು ಸೇರಿಸಿ ಕೆ ಯು ಕು ಆಯಿತು. ನೆಕ್ಸ್ಟ್ ಕ ಪ್ಲಸ್ ಉ ಕೂ. ಕ ಪ್ಲಸ್ ಉ ಕು ಆಗುತ್ತೆ. ಕ ವ್ಯಂಜನಕ್ಕೆ ಉ ಅನ್ನೋ ಸ್ವರ ಸೇರಿ ಕೂ ಅನ್ನೋ ಗುಣಿತಾಕ್ಷರ ಆಗಿದೆ. ಕಗೆ ಕೆ, ಉ ಡಬಲ್ ಓ. ಸೊ ಇವೆರಡು ಸೇರಿಸಿದ್ರೆ ಕೆ ಡಬಲ್ ಓ ಕೂ ಆಯಿತು.
ನೆಕ್ಸ್ಟ್ ಕ ಪ್ಲಸ್ ರು ಕೃ. ಕಗೆ ಕೆ, ರುಗೆ are you, K are you ಎರಡು ಸೇರಿಸಿ ಕೃ ಆಯಿತು. ನೆಕ್ಸ್ಟ್ ಕ ಪ್ಲಸ್ ನೆಕ್ಸ್ಟ್ ಯಾವುದು? ರು ಆದಮೇಲೆ ಎ. ಸೊ ಕ ಪ್ಲಸ್ ಎ ಕೆ. ಕಗೆ ಕೆ, ಎಗೆ ಇ, ಸೊ ಕೆ ಇ ಸೇರಿ ಕೆ ಆಯಿತು. ನೆಕ್ಸ್ಟ್ ಕ ಪ್ಲಸ್ ಎ ಕೆ. ಕ ಪ್ಲಸ್ ಎ ಕೆ. ಕಗೆ ಕೆ, ಎಗೆ ಇನೇ ಬರುತ್ತೆ. ಸೊ ಕೆ ಇ ಸೇರಿಸಿ ಕೆ. ನೆಕ್ಸ್ಟ್ ಕ ಪ್ಲಸ್ ಎ ಆಯಿತು. ನೆಕ್ಸ್ಟ್ I. ಕ ಪ್ಲಸ್ I ಕೈ. ಕಗೆ ಕೆ, ಹಾಗೆ ಐಗೆ ಎ ಐ, ಎರಡು ಸೇರಿಸಿದ್ರೆ ಕೆ ಎ ಐ ಕೈ. ನೆಕ್ಸ್ಟ್ ಕ ಪ್ಲಸ್ I ಆದಮೇಲೆ ಓ, ಕೋ. ಕಗೆ ಕೆ, ಓಗೆ ಓ, ಸೊ ಕೆ ಓ ಸೇರಿದ್ರೆ ಕೋ ಆಗುತ್ತೆ. ನೆಕ್ಸ್ಟ್ ಕ ಪ್ಲಸ್ ಓ ಕೋ, ಇದು ದೀರ್ಘಾಕ್ಷರ ಕೋ ಆಗುತ್ತೆ. ಕಗೆ ಯಾವುದು? ಕೆ, ಓಗೆ ಇಲ್ಲೂ ಕೂಡ ಓನೆ ಬರುತ್ತೆ, ಹಾಗಾಗಿ ಕೋಗೆ ಕೆ ಓನೆ. ನೆಕ್ಸ್ಟ್ ಕ ಪ್ಲಸ್ ಔ, ಓ ಆದಮೇಲೆ ಔ. ಕ ಪ್ಲಸ್ ಔ ಕೌ. ಕಗೆ ಕೆ, ಔಗೆ ಓ you, so ಎರಡು ಸೇರಿಸಿ K O you cow. Next ಕ ಪ್ಲಸ್ ಅಂ ಕಂ. ಕಗೆ ಕೆ, ಅಮ್ಗೆ ಎ ಎಂ, ಸೊ ಎರಡು ಸೇರಿಸಿ K A M come. Next last ಅಕ್ಷರ ಕ ಪ್ಲಸ್ ಅಮ್ ಆಗಿದೆ, ಅಹ ಸೇರಿಸ್ಬೇಕು. ಸೊ ಕಹ ಆಗುತ್ತೆ. ಕ ಪ್ಲಸ್ ಅಹ ಕಹ. K plus A H A ಅಹ ಆಗುತ್ತೆ. So K A H A ಕಹ.
ಇಲ್ಲಿ ಕ ವ್ಯಂಜನಗಳಿಗೆ ಆ ಇಂದ ಅಹವರೆಗಿನ ಸ್ವರಗಳನ್ನ ಸೇರಿಸಿ ಕ ಅಕ್ಷರದ ಕಾಗುಣಿತ ಬರೆದಿದೆ. ಕ ಪ್ಲಸ್ ಆ ಕ, K plus A K A. ಹೀಗೆ ಪ್ರತಿಯೊಂದು ಅಕ್ಷರಕ್ಕೂ ಅದರ ಸೌಂಡ್ಗೆ ತಕ್ಕ ಹಾಗೆ ಅಕ್ಷರಗಳನ್ನ ಹಾಕಿ ಕಾಗುಣಿತ ಮಾಡಿದೆ. ಇದನ್ನು ನೀವು ಅರ್ಥ ಮಾಡಿಕೊಂಡು ತಿಳ್ಕೊಂಡ್ರೆ ಕಾಗುಣಿತ ತುಂಬ ಸುಲಭ ಆಗುತ್ತೆ. ಹಾಗೆ ಅದಕ್ಕೆ ಇಂಗ್ಲಿಷ್ ಅಕ್ಷರಗಳನ್ನ ಬರೆಯೋದು ಕೂಡ ಸುಲಭ ಆಗುತ್ತೆ. ಒಂದೇ ವಿಡಿಯೋಲಿ ನೀವು ಕನ್ನಡ ಕಾಗುಣಿತನೂ ಕಲಿಬೋದು, ಹಾಗೆ ಇಂಗ್ಲೀಷ್ ಕಾಗುಣಿತನೂ ಕಲಿಬೋದಾಗಿದೆ. ಇದೇ ಥರ ಬೇರೆ ಅಕ್ಷರಗಳಿಗೆ ನಿಮಗೆ ಈ ಥರ ಬಿಡಿಸಿ ಬರೆದು ಕಲಿಬೇಕು ಅಂತ ಅನಿಸಿದ್ರೆ ಆ ಅಕ್ಷರನ ನೀವು ಕಮೆಂಟ್ಲಿ.